ಬೀರ ದೇವರಿಗೆ ತಮ್ಮದೇರದಾರ, ಎಷ್ಟು ಮಂದಿ ಅದಾರ, ಅವ್ರ ಹೆಸರೇನತ್ತ ನಾ ಕೇಳಿನಿ.
ಹಾ ಹಾ ಅದಕ್ಕೆ
ಮಂದಿ ಬಸವಣ್ಣನ ಮತ್ತು ಪರಮಾತ್ಮ ಪಾರ್ವತಿ ನನ್ನ ತೋರಿಸ್ಯಾನತ್ತ ನಮಗ್ ಹಿಂಗ ಹೇಳ್ಯಾರ, ಹಿಂಗ ಬುಕ್ದಾಗು ಬರ್ದಾರ, ಹಿಂಗ ಹೇಳ್ಯಾರ, ಹಿಂಗ ಬರ್ದೈತೆ ಹೇಳ್ಯಾರ.
ಹೇಳ್ಯಾರ. ಹಾ. ಹೌದ್.
ಮತ್ ಬರ್ದಾರ ಅಂದ್ರ ನನಗ ಓದ್ ಹೇಳಂದ್ರ ಅಲ್ಲ, ಒಂದ್ ಮಾತು ಹೇಳಿದ್ರ ಅವರು ಅನಭಾವಿ ಕಲಾವಂತರು.
ಏನ್ ಹೇಳಿದ್ರಿಪ್ಪ ಮಾತ? ಹಾ ಹಾ.
ಬೀರ ದೇವರಿಗೆ ತಮ್ಮದೇರದಾರ, ಎಷ್ಟು ಮಂದಿ ಅದಾರ, ಅವ್ರ ಹೆಸರೇನತ್ತ ನಾ ಕೇಳಿನಿ.
ಹಾ ಹಾ ಅದಕ್ಕೇನ್ ಹೇಳ್ರಿಪ್ಪ?
ಈಗ ಬೀರಪ್ಪಂದ ನಿಮಗೂ ಗೊತ್ತಿಲ್ಲ ಅನ್ನತಕ್ಕಂಥ ಮಾತು ಹೇಳಿದ್ರ ಅವರು.
ಹಾ ಹಾ.
ಈ ಬೀರಪ್ಪಂದ ನಿಮಗೂ ಗೊತ್ತಿಲ್ಲ, ಯಾಕಂದ್ರೆ ಹಿಂದಕಿನ ಹಿರಿಯರು ಹಾಡ್ಕೊತ್ ಬಂದಾರ, ಈಗಿನವರು ಹಾಡಾಕತ್ಯಾರ, ನಾವು ಹಾಡಾಕತ್ತಿದೀವಿ.
ನಿಮಗೂ ಗೊತ್ತಿಲ್ಲ.
ಇಲ್ಲ ತಲ್ಲ, ಇಲ್ಲ ತಲ್ಲ.
ಹಾ ಹಾ.
ಆದ್ರೂ ಕೂಡ ನಾ ಯಾವಾಗ ಅದನ್ನ ಸಂಶೋಧನೆ ಮಾಡಿದಾಗ ಬೀರ ದೇವರಿಗೆ ತಮ್ಮಗಳು ಅದಾರು ಅಂತ ಸಿಕ್ಕದಂದ ಬಳಕ ಅದು ಸಂಬಂಧ ಇಲ್ಲಾರ್ದ ವಿಷಯ ಇತ್ತಂದ್ರ ಸ್ಟೇಜ್ದಾಗ ಸಭಾದಾಗ ನಾ ಎಲ್ಲಿ ಮಾತಾಡಂಗಿಲ್ಲ.
ಹಾ ಹಾ. ಎಲ್ಲಿಲ್ರಿಪ್ಪ,
ಅದಕ್ಕೆ ಕುಂದ ಬರುವಂತ ವ್ಯವಹಾರ ಇತ್ತಂದ್ರ ನಾ ಒಟ್ಟ ಮಾತಾಡಂಗಿಲ್ಲ.
ನಾವು ಮಾತಾಡಂಗಿಲ್ಲ, ಹಾ.
ಅದಕ್ಕ ಸಿದ್ಧಾಟಿಗೆ ಸಂಬಂಧಪಟ್ಟ ಬರಮ ದೇವರ ಸೂರಾಮ ದೇವಿಯ ಮಕ್ಕಳು ಅನ್ನುವಂಗದ ಸಿದ್ಧಾಟಿಗೆ ಖರೆ ಹತ್ತತೈತಿ ಅಥವಾ ಇಲ್ಲ ಅನ್ನತಕ್ಕಂಥದ್ದು ಚರ್ಚೆ ಮಾಡಿ ಅದು ನಮ್ಮ ಮನಸ್ಸಿಗೆ ಸರಿ ಅನಿಸಿತ್ತಪ್ಪ ಅಂತಂದ್ರ ನಾವು ಮಾತಾಡಕ್ಕೇನು ಹರಕತ್ತಿಲ್ಲ, ಮಾತಾಡಬಹುದು ಅಂತ ತಿಳ್ಕೊಂಡು ನಾವು ಮಾತಾಡಕತ್ತೀನಿ.
ಹಾ ಹಾ. ಹಾ, ಅದನ್ನ ಟ್ಯಾಲಿ ಮಾಡಿ ಇಂಥ ಸಭದಾಗ ಮಾತಾಡ್ಬೇಕ್ರಿಪ್ಪ. ಹಾ ಹಾ.
ಅದು ಹಿಂದೆ ಯಾರಿಗೆ ಸಿಕ್ಕದ ಬಿಟ್ಟದು ನನಗೆ ಗೊತ್ತಿಲ್ಲ, ಹೌದಿಲ್ಲ?
ಹೌದ್. ಹೌದ್ರಿಪ್ಪ.
ಅದಕ್ಕೆ ಬೀರ ದೇವರಿಗೆ ತಮ್ಮಗಳದಾರ, ಎಷ್ಟು ಮಂದಿ ಅದಾರ, ಅವ್ರ ಹೆಸರು ಏನಂತ ಕೇಳಿದಾಗ ಆ ಹಿಂದಿನವ್ರು ಯಾರು ಹಾಡಿಲ್ಲ ಅಂತ ಹೇಳ್ತೀರಿ, ಮತ್ತ ಈಗಿನವ್ರು ಯಾರು ಹಾಡಿಲ್ಲ ಅಂತ ಹೇಳ್ತೀರಿ, ನೀವು ಹಾಡಿಲ್ಲ ಅಂತ ಹೇಳ್ತೀರಿ, ನೀವು ಹೆಂಗೆ ಹೇಳ್ತೀರಿ ಅದನ್ನ?
ಏನ್ ಹೇಳಿದ್ರಿಪ್ಪ? ಹಾ ಹಾ.
ಅದು ಇಡೀ ದಿನ ಸಿಕ್ಕಿದ್ದಿಲ್ಲ, ಅದನ್ನ ಮಾತಾಡಿದ್ದಿಲ್ಲ, ಈಗ ಸಿಕ್ಕದ ಅದನ್ನ ಮಾತಾಡೋ ಪ್ರಸಂಗ ಬಂದದ,
ಹಾ. ಅದಕ್ಕೆ ಬಂದದ.
ಹೌದಿಲ್ಲ?
ಹೌದ್ರಿಪ್ಪ.
ಇನ್ನ ನಾರಾಯಣ ಗೌಡಗ ಹೆಣ್ಮಕ್ಳು ಭಾಳ ಮಂದಿ ಅದಾರ.
ಹಾ ಹಾ.
ಎಷ್ಟು ಮಂದಿ ಹೆಣ್ಮಕ್ಳು ಅದಾರ, ಅವ್ರ ಹೆಸರೇನು, ಕೋಮಾಲಿ ಎಷ್ಟನೇದಕ್ಕೆ ಅಂತ ಕೇಳಿದಾಗ
ಎಷ್ಟನೇ ನಂಬರ್ದ ಕಿತ್ ಕೇಳೇವ್ರಿಪ್ಪ.
ಮುಂದಿನ ಸಂಧಿಗೆ ಹೇಳ್ತೀವಿ ಅಂತಕ್ಕಂಥ ಮಾತು ಹೇಳ್ಯಾರ,
ಹಾ, ಹೇಳ್ರಿ ಬೆಳಗಾಗೋ ಮಟ್ಟ.
ಹೌದಾ?
ಹಾ.
ಅದಕ್ಕ ಇನ್ನೊಂದೇನು ಕೇಳಿದೆವು, ಯಾವ ಬರಮ ದೇವ್ರ ಶಿವನ ಸೇವೆ ಮಾಡಂತ ಸಂದರ್ಭದೊಳಗ ನಾ ಮೊದಲು ಉದಾಹರಣೆ ಕೊಟ್ಟೇನಿ.
ಹಾ ಹಾ. ಹೌದ್. ಕೊಟ್ಟೇವ್ರಿಪ್ಪ.
ಕೆಲವೊಂದು ಪುಸ್ತಕದಾಗ ಬರ್ದಾರ, ಪರಮಾತ್ಮನ 7 ಹಳ್ಳ ಕೊಟ್ಟಾನ, ಒಂದೊಂದು ಹಳ್ಳ ಆ ಒಂದೊಂದು ಸಮುದ್ರದಾಗ ಒಂದೊಂದು ಹಳ್ಳ ಒಗದ 7 ಸಮುದ್ರ ದಾಟಿ ಹೋಗಿ ಅವ ಅಲ್ಲಿ ದೇವಕ್ಕೆ ದೇವಗನ್ಯ, ನಾಗಕ್ಕೆ ನಾಗನ್ಯ, ಅಂಬಿಕಾ ಅಂಬಲಿಕ ಕಡಿ ಹುಟ್ಟ ಕಂಬಳದೇವಿ ಹಿಂಗ ಅಕ್ಕ ತಂಗಿಯರು ಎಲ್ಲಾರು ಕೂಡ್ಕೊಂಡು ಮಗ ಬಂದಾನ ಹೇಳಿ, ನೀ ದಿನನಿತ್ಯ ಇಲ್ಲಿ ಬರಬೇಡಪ್ಪ, ಆಗ ಬಿತ್ತಿ ಆಗ ಬೆಳಿ ಹೋಗತ್ ಹೇಳಿ ಕೆರೆಂದ ಅವ್ ಬೀಜ ಕೊಟ್ಟು ಕಳ್ಸ್ಯಾರ.
ಬರದಾರ, ಏಳು ಹಳತ್ತ ಬರದಾರ. ಹೇಳಿ
ಅಲ್ಲಿಗೆ ಹೋಗಿ ತಂದಾನ. ಬರುವಾಗ ಅವರ ಈಸ್ ಗುಂಬಳಕಾಯಿ ಕೊಟ್ಟಾರತ್ ಹಿಂಗ ಬರ್ದಾರ.
ಬರದಾರ್ರಿಪ್ಪ.
ನಾ ಕೇಳೋದು ಹಿಂಗಲ್ಲ, ಪರಮಾತ್ಮ 6 ಹಳ್ಳ ಕೊಟ್ಟಾನ, 6 ಸಮುದ್ರ ದಾಟ್ಯಾನ, 7ನೇ ಸಮುದ್ರ ಹೆಂಗ ದಾಟಿದ, ಅಲ್ಲಿಗೆ ಹೋಗಿ ಹೊಳ್ಳಿ ಹೆಂಗ ಬಂದ, ಅತ್ ನಾ ಕೇಳೀನಿ.
ಮತ್ತೆಂಗ್ರಿಪ್ಪ? ಹಾ. ದಾಟ್ಯಾನ. ಹಾ. ಕೇಳೇವ್ರಿಪ್ಪ.
ಅವ್ರೇನು ಹೇಳಿದ್ರ?
ಏನ್ ಹೇಳಿರಿಪ್ಪ?
ಅಲ್ಲಿಗೆ ಹೋಗಿ ಎಲ್ಲಿ ತಮ್ಮ ತಾಯಿಗಳ ಹತ್ತಕ್ಕೆ 7 ಮಂದಿ ಚಕ್ಕನರ ಹತ್ತಕ್ಕೆ ಹೋಗಿರಿಂದ ಭೇಟಿ ಆದ.
ಹೌದ್.
ಅವಾಗ ಬೀಜ ಕೊಟ್ರು, ಅವರ 7 ಹಳ್ಳ ಕೊಟ್ರತ್ತ.
ಹಾ ಹಾ ಹಾ
ಅವ್ರ 7 ಕೊಡ್ಲಿ 8 ಕೊಡ್ಲಿ, ಅವ್ರು 7 ಕೊಟ್ಟಾರತ್ತ.
ಮತ್ತ ಅವ್ರ 7 ಹಳ ಕೊಟ್ಟ್ರಿ. ಆಯ್ತು, ಚಲೋ ಐತ್ರಿ.
ಹಾ, ಇದು ನಿಮ್ಮ ಮನಸ್ಸು ಒಪ್ಪಂದಿತ್ತಂದ್ರೆ ನೀವು ಹೇಳ್ರಿ, ನಿಮ್ಮ ಮನಸ್ಸಿಗೆ ತಿಳಿದಂಗೆ ಹೇಳ್ರಿ, ಬ್ಯಾಡ ಅನ್ನಂಗಿಲ್ಲ ನಾನು ಬಿ.
ಅವ್ರದ್ದು ಬರೋಬ್ಬರಿ ಐತ್ರಿ. ಇಲ್ಲಿ ಪರಮಾತ್ಮ 7 ಹಳ ಕೊಟ್ಟಾನ, ಹೊಳ್ಳಿ ಬರ್ತನಾಗ ಅವ್ರ 7 ಹಳ ಕೊಟ್ಟಾರ.
ಹಾ, ಆ ಕಡೆದ ಅವನ್ ದಾಟ್ಕೊತ್ ಬಂದಾನ.
ಹಾ ಹಾ
ಹೌದಾ? ಈದ 6 ಹಳ್ಳ ಕೊಟ್ಟಾನ, 6 ಸಮುದ್ರ ದಾಟ್ಯಾನ ಖರೆ, 7ನೇದ್ದು ಹೆಂಗ ದಾಟಿದ ಆತ ನಾ ಕೇಳೀನಿ.
ಹಾ
7ನೇದ್ದ ಹೆಂಗ ದಾಟಿದ ನೋಡ್ರಿ.
ಹೌದ್.
ನಿಮ್ಮಷ್ಟು ತಿಳಿದವ್ರು ನಾವೇನಲ್ಲ, ಅನುಭವಿಗಳೇನಲ್ಲ.
ಹಾ ಹಾ
ಇದ್ರಾಗ ನಾವೆಲ್ಲ ಹೆಬ್ಬಟ್ಟು ಚಾಪ್ ಇದ್ದೀವಿ ಗುರುಜಿ ಅವ್ರ. ನಮಗೆ ಓದಲಕ್ಕ ಬರೀಲಕ್ಕನು ಬರಂಗಿಲ್ಲ. ನಿಮ್ಮಂಥ ದಿವ್ಯ ಜ್ಞಾನಿಗಳು ಏನಾರ ಹಿಂಗೈತಿ ತಮ್ಮ ತಿಳಿದ್ರಂದ್ರ ಅವ್ರ ರೂಪಾಯಿ ಹೇಳಿದಾಗ ನನಗೆ ಚಾರಣೆ ಬಿ ನೆನಪು ಉಳಿತೈತಿ ಗೊತ್ತು ಇಲ್ಲ,
ಆ ಥರ ಚಾರನೇದಾಗ ಒಂದ್ ಜರಾ ಬಿ ನೆನಪು ಐತಿಲ್ ಗೊತ್ತಿಲ್ರಿಪ್ಪ.
ಗೊತ್ತಿಲ್ಲ. ಎಷ್ಟು ನೆನಪು ಉಳಿತದ ಅಟ್ರ ಮಟ್ಟಿಗೆ ಸೋಮ ಹಂಗ ತೆರಿಬೇರಿ ತೆರಿಬೇರಿ ಏನಾರ ಮಾತಾಡ್ಕೊತ ಹೋಗೋದೈತಿ.
ಹಾ
ಅದಕ್ಕೆ ನಿಮ್ಮಷ್ಟು ಸೋಸಿ ನಿಮ್ಮಷ್ಟು ಅಚ್ಚುಕಟ್ಟುವಾಗಿ ಮಾತಾಡಕ್ ನನಗೂ ಬರಂಗಿಲ್ಲ.
ಎಲ್ಲಿಲ್ರಿಪ್ಪ.
ಅದಕ್ಕೆ ಯಾಕತ್ ಕೇಳಿದ್ರ ನಿಮಗ ಗುರುತಿಲ್ಲ ಅಂತ ನಾ ಕೇಳಿಲ್ಲ, ಗೊತ್ತೈತಿ.
ಹಾ
ಸಭಾ ಚಿಕ್ಕದದ ಹೇಳ್ಬಾರ್ದಂತಕ್ಕಂಥದ್ದು ನಿಮ್ಮ ಮನಸ್ಸಿನಾಗ ಇಟ್ಕೊಂಡು ಹೋಗ್ಬ್ಯಾಡ್ರಿ,
ಅದನ್ನ ಜರ ಸಬಕ್ ತಿಳಿಸಿ ಹೋಗ್ರಿ.
ತಿಳಿಸಿ ಹೋಗ್ರಿ ಅಂತಕ್ಕಂಥ ಮಾತನ್ನ ನಾವು ಕೇಳಿದೀವ.
ಹಾ ಹಾ ಹೌದ್.
ನೀವು ಹೇಳಿರಿ ಉತ್ತರ ಈಗಾಗಲೇ ಏನೇನು ಯಾವ್ಯಾವ್ದು ಕೇಳಿರ್ಲ ನೀವು.
ಹಾ ಹಾ
ಹಿಂಗ ಅವರು ಯಾರು ಮೆಳವಂಕಿ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸುಟ್ಟಟ್ಟಿ ಅವ್ರು ಉತ್ತರ ಹೇಳ್ಯಾರ, ಜನ ತಿಳ್ಕೊಂಡಾರ.
ಹೌದ್
ನೀವು ಜನಮೆಚ್ಚುಗೆಗಿರ ಹೇಳಿರಿ, ನನಗೆ ಗೊತ್ತಿಲ್ಲ ಖರೆ, ನಿಮ್ಮ ಮನ ಮೆಚ್ಚುಗೆಗೆ ಹೇಳಿರಿ ಏನು ಜನಮೆಚ್ಚುಗೆಗೆ ಹೇಳಿರಿ, ನಿಮ್ಮ ಆತ್ಮಸಾಕ್ಷಿಲಿ ನೀವು ಹೇಳ್ಬೋದು.
ಹೌದ್.
ನಿಮಗೆ ನಾವು ಒತ್ತಾಯ ಮಾಡಂಗಿಲ್ಲ, ಹೌದಿಲ್ಲ?
ಎಲ್ಲಿಲ್ರಿಪ್ಪ. ಹೌದು,
ಇಷ್ಟು ಒತ್ತಾಯ ಮಾಡ್ಲಾರ್ದ ಹಿಂಗೆ ಹೇಳಾಕತ್ತೆ ನಂದ ಬಳಕ ಅವ್ರು ಹೇಳಿದ್ದು ಕರೆಕ್ಟ್ ಇರ್ಬೋದು ಅಂತ ಎಲ್ಲಾರು ತಿಳ್ಕೊಬೋದು.
ತಿಳ್ಕೊಬೋದ್ರಿ, ಅದಕ್ಕೇನ್ ಸಂಬಂಧ ಐತಿ ಹೇಳಿದ್ರೆ ತಿಳ್ಕೊಬೋದ್ರಿ ಅದಕ್ಕೇನ.
ಹಾ, ಅದಕ್ಕೇನತಿ ಆ ಸಭಾದವ್ರು ಕರೆಯರ ತಿಳ್ಕೊಲಿ ತಪ್ಪರ ತಿಳ್ಕೊಲಿ, ಕರೆ ನನ್ನ ಮನಸ್ಸು ಒಪ್ಪಂಗಿಲ್ಲ.
ಹಾ
ನನ್ನ ಮನಸ್ಸ ನೀವು ಹೇಳಿರ್ತಕ್ಕಂಥದಕ್ಕೆ ನನ್ನ ಮನಸ್ಸು ಒಪ್ಪಂಗಿಲ್ಲ.
ಒಪ್ಪಂಗಿಲ್ಲ. ಹೌದ್.
ಇನ್ನು ನೀವು ಕೇಳಿದ್ದಕ್ಕೆ ನಾ ಹೇಳ್ತೀನಿ, ನನಗೆ ಗೊತ್ತಿದ್ದರೆ ಹೇಳ್ತೀನಿ, ಇಲ್ಲಾರ್ದರೆ ಏನಾರೇ ಒಂದು ಸುಳ್ಳ ಒಂದು ಸೊಟ್ಟು ಒಂದು ಜೋಡಿಸಿರೆ ತಂದು ನಾನು ಹೇಳ್ತೀನಿ.
ಹಾ ಗೊತ್ತಿಲ್ದಾರ್ದೆ ಹೇಳ್ತೇನೆ. ಹಾ
ಕರೆಕ್ಟ್ ಇತ್ತಂದ್ರೆ ನಿಮ್ಮ ಮನಸ್ಸು ಒಪ್ತದ, ಇರ್ಲಿಲ್ಲ ಅಂದ್ರೆ ನಿಮ್ಮ ಮನಸ್ಸು ಒಪ್ಪಂಗಿಲ್ಲ.
ಒಪ್ತದ.
ಯಾಕ?
ಎಲ್ಲಿಲ್ರಿಪ್ಪ.
ನಾ ಸುಳ್ಳು ಹೇಳಿರ್ತೇನೆ, ಅದಕ್ಕೆ ನಿಮ್ಮ ಮನಸ್ಸು ಹೆಂಗೆ ಒಪ್ತದ?
ಹಾ ಅದಕ್ಕೆ ಹೆಂಗ ಒಪ್ತದ?
ಹೌದಿಲ್ಲ?
ಹೌದ್ರಿಪ್ಪ.
ಯಾವ ಕಳಿ ನಾರಾಯಣ ಗೌಡ ತಂಗಿ ಸೂರಮದೇವಿಗೆ ಬಂಕಿ ಬತ್ತಿ ತಂದಿರ್ತಕ್ಕಂಥ ಸಂದರ್ಭದೊಳಗ ಆ ಬೀರ ದೇವರ ಸ್ವಪ್ನದೊಳಗೆ ಬಂದ ಕರೆಂದ ಸೂರಮದೇವಿಗೆ ಹೇಳಿದ.
ಹಾ ಹಾ ಹೌದ್
ಆ ಸ್ವಪ್ನದಾಗ ಆಕಾಶವಾಣಿ ಆಗಿ ಹೇಳಿದ ಬಳಕ ತಾಯಿ ಸೂರಮದೇವಿ ಎದ್ದು ಕೊತ್ತಳು.
ಹೌದ್. ಹಾ ಹಾ
ಅವಾಗ ಅಲ್ಲಿ ಇನ್ನೊಂದು ಆಕಾಶವಾಣಿಯಾಗಿ ಇನ್ನೊಬ್ಬರ ಮಾತಾಡ್ಯಾರ, ಯಾರ ಹೇಳ್ಯಾರ ಆಕಾಶವಾಣಿ ಏನಾಯ್ತು ಅಂತಕ್ಕಂಥದ್ದು ಒಂದು ಕೇಳ್ಯಾರ.
ಕೇಳ್ಯಾರ್ರಿಪ್ಪ.
ಇನ್ನ ರಾಮಾಯಣದೊಳಗ ಹನುಮಂತ ಹೆಂಗ ಎದಿ ಹರಿದ
ಹಾ ಹಾ
ಯಾರನ್ನೋ ರಾಮ ಮತ್ತು ಸೀತಾನ ತೋರ್ಸ್ಯಾನಲ್ಲ.
ಹೌದ್.
ಹಂಗ ಹಾಲ ಮತದೊಳಗ ಒಬ್ಬ ಸಿದ್ಧ.
ಸಿದ್ಧ.
ಸಿದ್ಧ ಅಂದಾರೋ ಏನಂದಾರ ಗೊತ್ತಿಲ್ಲ ಖರೆ, ಹಾಲು ಮತದೊಳಗ ಒಬ್ಬ ತನ್ನ ಎದೆ ಹರಿದ ಕೆರೆ ಅಂದ ದೇವ್ರ ತೋರ್ಸ್ಯಾನ.
ಹಾ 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 ಹಾ
ಆ ಎದೆ ಹರಿದಿರ್ತಕ್ಕಂಥವ ಯಾರ? ಆ ತೋರ್ಸಿರ್ತಕ್ಕಂಥ ದೇವ್ರ ಯಾವಾದ?
ದೇವ್ರ. ಹಾ ಹಾ
ಹಿಂಗೊಂದು ಕೇಳ್ಯಾರ. ಇನ್ನು ಬೀರ ದೇವ್ರ ಹೊಟ್ಟೆಯಾಗಿದ್ದಾಗರೇ ಮಾತಾಡ್ಯಾನ.
ಹಾ ಹಾ
ಇನ್ನು ಆರ್ಯಾನಕ್ಕೆ ಹೋಗೋ ಸಂದರ್ಭದೊಳಗೆ ಮಾತಾಡಿ ಹುಟ್ಟಿ ಬಂದಿದ್ದ.
ಹೌದ್.
ಖರೆ ಅವಾಗ ಮಾತಾಡ್ಬೇಕಾಗಿತ್ತು, ಯಾಕೆ ಮಾತಾಡಿಲ್ಲ?
ಯಾಕೆ ಮಾತಾಡಲಿಲ್ಲ?
ಹಿಂಗಂತ ಕೇಳ್ಯಾರ.
ಕೇಳ್ಯಾರ್ರಿಪ್ಪ.
ಇಲ್ಲಿ ಏನು ಹೇಳೋದಪ್ಪ ಅಂತಂದ್ರ, ಇಲ್ಲಿ ನೋಡಿ ನೀವು ಪೈಲ ಕೇಳಿರ್ತಕ್ಕಂಥದ್ದು ಗರಸನೇಕ.
ಏನ್ರಿಪ್ಪ? ಹಾ.
ಆಕಾಶವಾಣಿ ಇನ್ನೊಬ್ರು ಅಲ್ಲಿ ಮಾಡಿ ಹೇಳ್ಯಾರ. ಯಾರು ಮಾಡಿ ಹೇಳ್ಯಾರ ಅಂತಂದ್ರ, ಇದನ್ನ ನಾನು ಅಭಿಮಾನ ಸೋಡ ಮುಕ್ತಿ ರೋಕಡ ಅಂತಾರಲ್ಲ, ನಂದು ನೇರವಾಗಿ.
ಯಾರು ಹೇಳ್ಯಾರಿಪ್ಪ? ಹಾ ಹಾ ನೇರವಾಗಿ.
ಇದನ್ನು ನನಗ ಕಣಪಾರ್ ಮಿಲ್ಲ ಅಂತ ಇಟ್ಟು ಹೇಳ್ತೀನಿ ನಿಮಗ.
ಹಾ.
ಅಲ್ಲಿ ಆಕಾಶವಾಣಿ ಆಗಬೇಕು ಜಗದ್ಗುರು ರೇವಣ ಸಿದ್ದಂದ ಇಲ್ಲ ಪರಮಾತ್ಮ ಅಂದ.
ಹೌದ್.
ಇವರ ಇಬ್ಬರನ್ನ ಬಿಟ್ಟು ಅಲ್ಲಿ ಆಕಾಶವಾಣಿ ಆಗಕ್ ಸಾಧ್ಯತೆ ಇಲ್ಲ ಅಂತ ನನ್ನ ಮನಸ್ಸು ಹಿಂಗೆ ಹೇಳ್ತದ.
ಹೇಳ್ತದ.
ಇದು ಸರಿನೋ ತಪ್ಪ ನೀವು ಚೌಕಾಶಿ ಮಾಡುವಂತ ಮಾತ.
ಹೌದ್.
ಇನ್ನ ಎದೆ ಹರದ ದೇವರ ತೋರಿಸಿರ್ತಕ್ಕಂಥ ಹಾಲು ಮತದೊಳಗೆ ಯಾರ?
ಯಾರ?
ಆ ಒಳಗಿರ್ತಕ್ಕಂಥ ದೇವ್ರ ಯಾವಾದ ಅಂತ ಕೇಳಿದ್ರೆ, ಯಾವ ಸೊಲ್ಲಾಪುರ ಜಿಲ್ಲೆ, ಸೊಲ್ಲಾಪುರ ಜಿಲ್ಲಾ ಸುಗ್ಗಲದೇವಿ ಮತ್ತು ಮುದ್ದುಗೌಡನ ಉದರದಿಂದ ಜನ್ಮೆತ್ತಿ ಬಂದ್ರೆ ಯಾರು?
ಹಾ ಹಾ ಹಾ.
ಸಿದ್ದರಾಮೇಶ್ವರ.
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 ಹೌದ್.
ಅವ ದಿನನಿತ್ಯ ಕೈಲಾಸಕ್ಕೆ ಹೋಗಿ ಬರ್ತಿದತ್ತ.
ಹಾ ಹಾ ಹೌದ್.
ಕೈಲಾಸಕ್ಕೆ ಹೋಗಿ ಬರ್ತಿದ. ಕೈಲಾಸಕ್ಕೆ ಎದಕ್ಕೆ ಹೋಗ್ತೀಯ ಅಂತ ಕೇಳಿದಾಗ, ನಾ ಅಲ್ಲಿ ಆದಿ ನಂದಿಗೆ ಭೇಟಿಯಾಗಿ ಬಂದೀನಿ ಅಂತ ಹೇಳಿದತ್ತ.
ಅವಾಗ ಏನ್ ಹೇಳ್ತಾನ್ರಿಪ್ಪ? ಹಾ.
ಯಾರಿಗೆ?
ಆದಿನಂದಿಗೆ.
ಆ ಪರಮಾತ್ಮನ ವಾಣ ಆಗಿರ್ತಕ್ಕಂಥ ಆದಿ ನಂದಿಗೆ ಭೇಟಿಯಾಗಿ ಬಂದೀನಿ ಅಂತಂದಾಗ, ಅವ ಎಂಥವದಾನೋ ಅಂತ ಕೇಳಿದಾಗ, ಇಲ್ಲಿ ಸಿದ್ದರಾಮ
ಹಾ ಹಾ ಹೌದ್. ಏನ್ ಮಾಡಿದ್ರಿಪ್ಪ?
ಸೊನ್ನಲಿಗೆ ಸಿದ್ದರಾಮ ತನ್ನ ಎದೆಯನ್ನ ಹರಿದ ಕಿರಂದ ಆದಿ ನಂದಿ ಬಸವಣ್ಣನ ಮತ್ತು ಪರಮಾತ್ಮ ಪಾರ್ವತಿ ನನ್ನ ತೋರಿಸ್ಯಾನ ಅಂತ ನಮಗ್ ಹಿಂಗ ಹೇಳ್ಯಾರ.
ಹಾ ಹಾ ಹೇಳ್ಯಾರ.
ಹಿಂಗ ಬುಕ್ಕದಾಗು ಬರ್ದಾರ.
ಹಾ.
ಹಿಂಗ ಹೇಳ್ಯಾರ, ಹಿಂಗ ಬರ್ದೈತೆ ಅಂತ ಹೇಳ್ಯಾರ.
ಹೌದ್.
ಮತ್ ಬರ್ದಾರ ಅಂದ್ರ ನನಗ ಓದ್ ಹೇಳಂದ್ರ ಅಲ್ಲ, ನಮ್ಮ ಗುರುಗಳು ನಮಗ್ ಹೇಳ್ಯಾರ ಹಿಂಗ ಐತೆ ಅಂತ ಹೇಳಿ.
ಹಾ ಹಾ ಹೌದ್.
ಏನು ಸೊನ್ನಲಿಗೆ ಸಿದ್ದರಾಮ ತನ್ನ ಎದೆಯನ್ನ ಹರಿದ ಕೆರೆಂದ ದೇವರ ತೋರ್ಸ್ಯಾನ. ಇಲ್ಲಿ ಹನುಮಂತ ಹೆಂಗ ತೋರ್ಸ್ಯಾನೋ
ಹಾ ಹಾ ಅಲ್ಲಿ ಸಿದ್ದರಾಮ ತೋಷಾನ.
ಸೊನ್ನಲಿಗೆ ಸಿದ್ದರಾಮ ತನ್ನ ಎದೆ ಹರಿದ ಎದೆ ಒಳಗ ಆದಿ ನಂದಿ ಬಸವಣ್ಣ ಪರಮಾತ್ಮನ ಪಾರ್ವತಿನೇನ ತೋರ್ಸ್ಯಾನ ತಿಂಗ್ ಹೇಳ್ಯಾರ ಒಟ್ಟು.
ಹಾ ಹಾ.
ಇದು ಕರೆಕ್ಟ್ ಅದೋ ತಪ್ಪದ ಅಂತ ನೀವು ವಿಚಾರ ಮಾಡ್ರಿ.